A N M R ನ್ಯೂಸ್ಗೆ ಸ್ವಾಗತ.
ಫವತಿ ಖಾತಾ ಆಂದೋಲನ ಮತ್ತು ಪಿಂಚಣಿ ಆಂದೋಲನದ ಬಗ್ಗೆ ನಮಗೆ ಈಗಾಗಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ಊರಲ್ಲಿ ಮಾಡಬೇಕು ಅಂತ ನಮಗೆ ಆದೇಶ ನೀಡಿರ್ತಾರೆ. ಇದರಂತೆ ನಾವು ಒಂದು ವಾರದಿಂದ ಈ ಊರಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ನಮ್ಮ ಗ್ರಾಮ ಸಹಾಯಕರು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾನ್ಯರ ಆದೇಶದಂತೆ ಎಲ್ಲಾ ಕಡೆನೂ ತಿರುಗಿ ಅವ್ರಿಗೆ ಬೇಕಾಗಿರೋ ಎಲ್ಲಾ ಸೌಲಭ್ಯಗಳನ್ನು ಅವರು ಮಾಡ್ತಾ ಎತ್ಕೊಂಡು ಬಂದಿದ್ದಾರೆ. ಈಗಾಗಲೇ ನಾನು ಈ ಹೋಬಳಿಗೆ ಬಂದು ನಾಲ್ಕು ತಿಂಗಳಾಯ್ತು. ಇದ್ರ ಹಿಂದೆ ನಾನು ಕೈವಾರ ಹೋಬಳಿನಲ್ಲಿ ಸುಮಾರು ಐದು ವರ್ಷದ ಹಿಂದೆ ಪಿಂಚಣಿ ಮುಕ್ತ ಗ್ರಾಮ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಫಸ್ಟ್ ಮಾಡಿದೆ. ಇಡೀ ಅಲ್ಲಿ ನೂರಿಪ್ಪತ್ತು ಪೆನ್ಷನ್ ಒಂದೇ ದಿವಸದಲ್ಲಿ ನಾನು ಅಲ್ಲೇ ಆದೇಶ ಪ್ರತಿ ಕೊಟ್ಟೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡೆ. ಅದೇ ರೀತಿ ಮತ್ತೆ ನನಗೆ ಇಲ್ಲೂ ಮಾಡಪ್ಪ ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆದೇಶ ಮಾಡಿದಾಗ ಕೂಡಲೇ ನಮ್ಮ ಟೀಮು ಏನಿದೆ, ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಏನಿದ್ದಾರೆ ಅವ್ರ ಜ- ಅವ್ರ ಜೊತೆ ನಾನು ಒಂದು ಸಭೆ ಮಾಡ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಪ್ರತಿಯೊಬ್ಬ ರೈತರಿಗೂ ಅವ್ರಿಗೆ ಸಿಗ್ತಕ್ಕಂತ ಸೇವೆನ ಅವ್ರಿಗೆ ತಲುಪಿಸ್ಲೇಬೇಕು ಮನೆ ಬಾಗಿಲಿಗೆ. ನಿಮ್ಗೆ ಏನ್ ಬೇಕೋ ನಾನು ಯಾವ ರೀತಿ ನಿಮ್ಗೆ ಸಹಕಾರ ಕೊಡ್ಬೇಕು ನಾನು ಕೊಡ್ತೀನಿ. ಅದರಂತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮೋನ್ ಮಾಡು, ಕಾನೂನು ಬದ್ಧವಾಗಿರ್ತಕ್ಕಂಥದ್ದನ್ನ ಕಣ್ ತಪ್ ಕಣ್ಣು ತಪ್ಪಿಸ್ದಿರ ಮಾಡು, ಬಿಡಬೇಡ ಅದನ್ನ ಅಂತ ಹೇಳಿದ್ರು. ಹಾಗಾಗಿ ಈ ಪ್ರೋಗ್ರಾಮ್ನ ನಾವು ಮೂರ್ನಾಲ್ಕು ಕಡೆ ಈಗಾಗ್ಲೇ ಹೋಬಳಿನಲ್ಲಿ ಈ ಅದಾಲತ್ತು ನಡೆದಿದೆ. ಆದ್ರೆ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚಾಗಿ ಮಾಡಿರೋದು ನಮ್ಗೆ ಇದೊಂಥರ ಆ, ಅಭಿನಂದನೆ ಅಂತ ಅನ್ಕೊಳ್ತೀವಿ ನಾವು. ಯಾಕಂದ್ರೆ ಮ- ಈಗಾಗ್ಲೇ ನಮ್ಮ ಮೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಹೇಳಿದ್ರು, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ಮಾಡಿ ಅಂತ. ಮತ್ತೆ ತಾತ ಒಬ್ರು ಇಲ್ಲಿ ಕಂಪ್ಲೇಂಟ್ ಮಾಡಿದ್ರು, ನನ್ ಕೆಲಸ ಆಗ್ಲೇ ಇಲ್ಲ ಅಂತ. ಆದ್ರೆ ನಮ್ಮ ತಾಲೂಕು ವತಿಯಿಂದ ಈಗಾಗ್ಲೇ ಅವ್ರ ಕಡತ ಹೊಟ್ಟೋಗಿದೆ, ಸರ್ಟಿಫಿಕೇಟ್ ಕಾಪಿಗಳು ಕೊಟ್ಟಿಲ್ಲ ಅಂತ ಹೇಳಿ ಎ ಸಿ ಆಫೀಸ್ ಇಂದ ಪುನಃ ವಾಪಸ್ ನಮ್ಗೆ ಹಾಕಿದ್ದಾರೆ. ಆ ಸರ್ಟಿಫಿಕೇಟ್ ಕಾಪಿ ನಾವು ತಗೊಂಡು ಅವ್ರ ಕೆಲಸ ಏನಿದೆ ಮಾಡ್ಕೊಡ್ತೀವಿ. ಅದೇ ರೀತಿ ಇನ್ನೊಬ್ರು ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇ ಇದರಲ್ಲಿ ಪ್ರೋಗ್ರಾಮ್ ಅಲ್ಲಿ ನಮ್ಮ ಅರ್ಜಿ ಕೊಟ್ಟಿದ್ವಿ, ಇದುವರೆಗೂ ನನ್ ಕೆಲಸ ಆಗಿಲ್ಲ ಅಂತ ಹೇಳಿದ್ರು. ಅದನ್ನು ಸಹ ನಾವು ತಂದು ಕೊಟ್ರೆ ಮಾನ್ಯರು ನಮ್ಗೆ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅವ್ರ ಕಡತ ಏನಿದೆ ಪರಿಶೀಲನೆ ಮಾಡಿ ಕೂಡಲೇ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡಿ ಅಂತ ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಅದನ್ನು ಸಹ ಕೆಲಸ ಮುಗಿಸ್ಕೊಡ್ತೀವಿ. ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಯಾರೇ ಆಗಿರ್ಲಿ, ಯಾವುದೇ ಪಕ್ಷದವರು ಆಗಿರ್ಲಿ, ಅವ್ರಿಗೆ ಅವರ ಹೆಸರಿಗೆ ಧಕ್ಕೆ ಬರ್ದಿರಂಗೆ, ಮತ್ತೆ ನಮ್ಮ ತಾಲೂಕು ಆಡಳಿತ ವತಿಗೂ ಧಕ್ಕೆ ಬರ್ದಿರಂಗೆ, ಜಿಲ್ಲಾಡಳಿತರಿಗೂ ನಾವು ಧಕ್ಕೆ ಬರ್ದಿರಂಗೆ ಕೆಲಸ ನಿರ್ವಹಿಸ್ತೀವಿ ಅಂತ ಈ ಸಭೆ ಮುಖಾಂತರ ಎಲ್ಲರ ಮುಖಾಂತರ ನಾನು ಕೋರ್ಕೊಳ್ತಾ, ನಿಮ್ದು ಏನೇ ಸಮಸ್ಯೆ ಇರ್ಲಿ ನೇರವಾಗಿ ನಮ್ ನಾ ತಾಲೂ ನಾಡು ಕಚೇರಿಗೆ ಬನ್ನಿ, ಹೇಳಿ. ನಿಮ್ ಸಮಸ್ಯೆ ಏನಾದ್ರು ಇದ್ರೆ ನನ್ನ ಕೈನಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ. ನನ್ನ ಕೈನಲ್ಲಿ ಆಗಿಲ್ಲ ಅಂದ್ರೆ ನನ್ನ ಮೇಲಾಧಿಕಾರಿಗಳ ಗಮನಕ್ಕೂ ತಂದು ನಿಮ್ಗೆ ಸಹಾಯ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಒಂದು.